ಇವತ್ತು ಕೂಡ ಇಡೀ ರಾಜ್ಯವೇ ಖುಷಿ ಪಡುವಂತ ಸುದ್ದಿ ಒಂದನ್ನ ತಂದಿದ್ದೀವಿ.
ಹಾ, ಹೇಳ್ರಪ್ಪ.
ನೀವು ನೀವಂತೂ ಸಿಕ್ಕಾಪಟ್ಟೆ ಖುಷಿ ಪಡ್ತೀರಾ, ಹೇಳ್ತಿದ್ದೀನಲ್ಲ ಮೊದ್ಲೇ, ಇಡೀ ರಾಜ್ಯವೇ ಖುಷಿ ಪಡುವಂತ ಸುದ್ದಿ.
ಹೇಳ್ರು.
Reels ರಾಣಿ ಸೋನು ಶ್ರೀನಿವಾಸ್ ಗೌಡ ಈಗ ಅರೆಸ್ಟ್ ಆಗಿದ್ದಾರೆ. ಯಾಕೆ
ಯಾಕೆ ಯಾಕೆ?
ಸೊ ಈ ರೀಲ್ಸ್ ರಾಣಿ ಸೋನು ಶ್ರೀನಿವಾಸ್ ಗೌಡರ ಕಥೆ ಏನು ಅನ್ನುವಂಥದ್ದನ್ನ ನೋಡೋಣ. ಅನಧಿಕೃತವಾಗಿ ಮಗುವನ್ನ ಮನೆಯಲ್ಲಿ ಇಟ್ಕೊಂಡಂತಹ ಆರೋಪ ಇದೆ. ಈಗ ಬ್ಯಾಡ್ರಹಳ್ಳಿ ಪೊಲೀಸರಿಂದ ಈಗ ಸೋನು ಶ್ರೀನಿವಾಸ್ ಗೌಡರನ್ನ ಅರೆಸ್ಟ್ ಮಾಡಿದ್ದಾರೆ.
ಆ ಇದೊಂದೇ ಕಡೆ ಒಳ್ಳೆ ವಿಷಯ ಅಂತ ನೀನ್ ಹೇಳಿದ್ದು.
ಸಿಂಪತಿ ಗಿಟ್ಟಿಸಿಕೊಂಡು ಸೆಲೆಬ್ರಿಟಿ ಆಗೋಕೆ ಸೋನು ಮುಂದಾಗಿದ್ರು. ಮಗುವನ್ನ ದತ್ತು ಪಡೆದ ಮೇಲೆ ಸುಳ್ಳು ಪ್ರಚಾರ ಗಿಟ್ಟಿಸಿಕೊಳ್ಳೋಕೆ ತಂತ್ರವನ್ನ ಮಾಡಿದ್ರು. ಬ್ಯಾಡ್ರಹಳ್ಳಿ ಪೊಲೀಸರಿಂದ ಈಗ ಸೋನು ಶ್ರೀನಿವಾಸ್ ಗೌಡರನ್ನ ಬಂಧಿಸಲಾಗಿದೆ.
ನೀನ್ ಏಳು ಮಿಂಡ್ರಿ ಆದ್ರೆ ನಾನು ಹದ್ನಾಲ್ಕು ಮಿಂಡ್ರಿ.
ಇದು ಕೇವಲ ಪ್ರಮೋಷನ್ಗೋಸ್ಕರ, ಇದು ಕೇವಲ ಅವರ ಪ್ರಚಾರಕ್ಕೋಸ್ಕರ ಮಾತ್ರ ಇದನ್ನ ಬಳಸ್ಕೊಂಡ್ರು, ಕೇವಲ ಪ್ರಚಾರಕ್ಕೋಸ್ಕರ ಮಾತ್ರ ಸೋನು ಶ್ರೀನಿವಾಸ್ ಗೌಡ ಅವರು ಬಳಸ್ಕೊಂಡ್ರು.
ನಾಚಿಕೆ ಆಗೋದಿಲ್ವೇ ಹೆಸ್ಕೆ ಬದುಕ್ ಬದುಕೋದಕ್ಕೆ?
ಆಲ್ ರೈಟ್, ಮೊದಲು ನೋಡ್ಬಿಡೋಣ ಯಾರು ಏನು ಹೇಳಿದ್ದಾರೆ ಅಂತ. ವಾಕ್ಯ.
ಸರ್, ನನ್ನ ಹೆಸರು ಗೀತಾ ಅಂತ.
ಹಾ,
ನಾವು ಡಿಸ್ಟ್ರಿಕ್ಟ್ ಚೈಲ್ಡ್ ಪ್ರೊಟೆಕ್ಷನ್ ಆಫೀಸ್ ಇಂದ.
ಹಾ,
ಸೊ ಸೋನು ಗೌಡ ಅವರು ಒಂದು ಮಗು ಬಗ್ಗೆ ಅವ್ರ ಯೂಟ್ಯೂಬ್ ಚಾನೆಲ್ ನಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಡಿಸ್ಕ್ಲೋಸ್ ಮಾಡಿದ್ರು. ಅದ್ರ ಪರವಾಗಿ ನಾವೇ ಕಂಪ್ಲೇಂಟ್ ನ ಕೊಟ್ಟಿದೀವಿ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಇಲ್ಲಿಗಲ್ ಅಡಾಪ್ಷನ್ ಆಗಿದೆ. ಇಲ್ಲಿ ಕಾರಾ ಪೋರ್ಟಲ್ ನಲ್ಲಿ ಅವ್ರು ಅಪ್ಲೋಡ್ ಮಾಡಿಲ್ಲ, ಸಾರಾ ಪೋರ್ಟಲ್ ನಲ್ಲಿ ಅಪ್ಲೋಡ್ ಮಾಡಿಲ್ಲ. As per the J J Act seventy five ಪ್ರಕಾರ, ಸೆವೆಂಟಿ ಫೋರ್ ಪ್ರಕಾರ ಮಗುನ ಡಿಸ್ಕ್ಲೋಸ್ ಮಾಡಬೇಡ್ದು, ಅದು ಇಲ್ಲಿಗಲ್ ಆಕ್ಟಿವಿಟೀಸ್.
ನಿನಗೆ ಬಂತು ಟೈಮು, ಮೂಟೆ ಮೂಟೆ ಕಟ್ತಾರೆ.
ಇನ್ನೊಂದು, ಸೋನು ಗೌಡ ಅವರು ಈ ವಿಚಾರದಲ್ಲಿ ಅವರು ಅನ್ಮ್ಯಾರಿಡ್ ಆಗಿರ್ತಾರೆ. ಅವ್ರಿಗೆ ಏಜ್ ಬಂದ್ಬಿಟ್ಟು twenty three. As per the section five ಪ್ರಕಾರ ಈ ಏಜ್ನವರು ಝೀರೋ ಟು ಟೂ ಇಯರ್ಸ್ ಇರೋ ಮಗುನ ಮಾತ್ರನೇ ಸಿ ಡಬ್ಲ್ಯೂ ಸಿ ಇಂದ ತಗೊಳೋದಕ್ಕೆ ಬರುತ್ತೆ.
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ಕಿಡ್ ಅನ್ನೋದು ಏನು ನಿಮ್ ಪ್ರಕಾರ ಮಾರಾಟ ಮಾಡ್ಕೊಳೋ ವಸ್ತು ಅನ್ಕೊಂಡ್ಬಿಟ್ಟಿದ್ದೀರಾ? ಆಗೋದಿಲ್ಲ ಅಲ್ವಾ? ಅದಕ್ಕೆ ಅಂತ ಒಂದು ಪ್ರೊಸೀಜರ್ ಇರುತ್ತೆ. ಆ ಮಗು ಅನ್ನೋದಕ್ಕೆ ಏನೋ ಚಿನ್ನ ಬೆಳ್ಳಿ ಅಲ್ಲ, ಮೋರ್ ದ್ಯಾನ್ that. ಅದು ನನಗೂ ಒಬ್ಬನ ಮಗ ಇದ್ದಾನೆ, ಮಗುನ ನಾನು ತೋರಿಸ್ತಾ ಇದ್ದೇನೆ ವಿಡಿಯೋದಲ್ಲಿ ಈಗೇನೆ.
ಕರೆಕ್ಟ್ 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 ಅಪ್ಪ.
ಅವರೇ ಡೈರೆಕ್ಟ್ ಆಗಿ ಹೋಗ್ಬಿಟ್ಟು ನಾವು ಮಗುನ ತಗೊಂತೀವಿ ಅಂತ ಹೇಳೋದಕ್ಕೆ ಬರೋದಿಲ್ಲ, ಓಕೆನಾ? ಸೊ ಅದಾದ್ಮೇಲೆ ಏಜ್ ಗ್ಯಾಪ್ ಅನ್ನೋದು ಟ್ವೆಂಟಿ ಫೈವ್ ಇಯರ್ಸ್ ಇರಬೇಕು. ಯಾರು ದತ್ತು ತಗೊಳೋರೋ ಮಗುಗೂ ದತ್ತು ಪ ಮಗುಗೂ ಮಗುಗೂ ಮತ್ತು ದತ್ತು ಪಡೆಯೋನ್ಗೂ ಟ್ವೆಂಟಿ ಫೈವ್ ಇಯರ್ಸ್ ಗ್ಯಾಪ್ ಇರಬೇಕು. ಸೊ ಪ್ರೊಸೀಜರ್ ಇರುತ್ತೆ. ನಮಗೆ ಆನ್ಲೈನ್ ಅಲ್ಲಿ ರಿಜಿಸ್ಟರ್ ಆಗಿರ್ಬೇಕು. ಹೇಗೆ ನಾವು ಬಂದು ಅವ್ರು ವೆರಿಫಿಕೇಶನ್ ಮಾಡ್ತೀವಿ, ಅದಾದ್ಮೇಲೆ ನಾವೇ ನಾಲ್ಕು ಮಕ್ಕಳನ್ನ ಕೊಟ್ಟಿರ್ತೀವಿ, ಅವ್ರು ಅದರಿಂದನೇ ಪಡಿಬೇಕು ಹೊರತು ಯಾವತ್ತೇ ಆಗ್ಲಿ ಯಾರೇ ಆಗ್ಲಿ ಎಲ್ಲೇ ಆಗ್ಲಿ ಮಗುನ ಎಲ್ಲೂ ಪಡೆಯಕ್ಕೆ ಹೋಗ್ಬೇಡ್ದಿ. ಇಲ್ಲಿ ಯಾವುದೇ ಕಾ ಎಲ್ಲೇ ನೀವು ಪಡೆದಿದ್ರು ನಾವು ಆಕ್ಷನ್ ತಗೊಂಡೇ ತಗೊಂತೀವಿ.
ಅಷ್ಟೇ.
ಲೈಕ್ ಕೊಟ್ರ ಇಲ್ವಾ? ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಬೆಲ್ ಐಕಾನ್ ಹತ್ರ.